ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ, ಈ ದಿನ ವಿಶೇಷ ಏನಪ್ಪ ಅಂದ್ರೆ ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ, ಶಿಳ್ಳಂಗೇರಿ ಗ್ರಾಮ. ಈ ಗ್ರಾಮಕ್ಕೆ ಯಾಕೆ ಬಂದಿದ್ದೀವಿ ಅಂದ್ರೆ, ನಮ್ಮ ಕರ್ನಾಟಕ ಸಿಂಹಗರ್ಜನೆ ವೇದಿಕೆಯಿಂದ ತಿಂಗಳ ವ್ಯಕ್ತಿ ಅಂತ ನಾವು ಒಂದು ಕಾರ್ಯಕ್ರಮನ ಪ್ರಾರಂಭ ಮಾಡಿದ್ದೀವಿ. ಆ ಕ ಪ್ರಾರಂಭದ ಗ್ರಾಮದಲ್ಲಿ ತೊಂಬತ್ತು ವರ್ಷಕ್ಕೆ ಮೇಲ್ಪಟ್ಟು ಹಳಗನ್ನಡ ಪಂಡಿತರಾಗಿರ್ತಕ್ಕಂಥ ಪರಿಣೇಗೌಡರನ್ನ ನಮ್ಮ ಏನು ಅರಳುಕುಂಟೆ ನಮ್ಮ ಮಿತ್ರರಾದ ಮಂಜುನಾಥ್ ಅವರು, ನಮ್ಮ ಅಣ್ಣ ಬಾಂಡು ರಾಜೂರವರು, ಅಣ್ಣ ಬಾಂಡ್ ರಾಜೂರವರು, ಈ ತರ ಒಬ್ಬ ಹಳೆಗನ್ನಡ ಪಂಡಿತರಿದ್ದಾರೆ, ಅವರನ್ನ ನಾವು ಪರಿಚಯ ಮಾಡ್ಕೋಬೇಕು ಅಂತ ಹೇಳಿದ್ರು. ಅದರ ಕಾರ್ಯನಿಮಿತ್ತ ನಿಮ್ಮ ಹೆಸರು? ಶ್ರೀನಿವಾಸ್. ಶ್ರೀನಿವಾಸ್ ಅವರು ಮತ್ತು ನಮ್ಮ ಅಧ್ಯಕ್ಷರಾದ ಪ್ರಸಾದ್ ಅವ್ರಿಗೆ ತಿಳಿಸ್ದೆ, ಬನ್ನಿ ಹೋಗ್ಬಿಟ್ಟು ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ ಅಂದ್ವಿ. ಆ ಕಾರ್ಯಕ್ರಮಕ್ಕೆ ಈಗ ಬಂದಿದ್ದೀವಿ. ಒ- ಒನ್ನೆ ಪರಿಚಯ ಮಾಡ್ಕೊಡ್ತಾ ಇದ್ದೀವಿ. ನಮಸ್ತೆ ಗೌಡ್ರೆ. ಬನ್ನಿ,
ನಮಸ್ಕಾರ.
ಕಟ್ ಮಾಡ್ತಾರೆ. ಗೌಡರ ಕಿರು ಪರಿಚಯ, ನಿಮ್ ಪರಿಚಯ ಮಾಡ್ಕೊಡಿ ಇವ್ರೆ, ಬನ್ನಿ ಹತ್ರಕ್ಕೂ. ನಿಮ್ಮ ಹೆಸರು, ಊರು, ನಿಮ್ಮ ವಯಸ್ಸೆಷ್ಟು?
ನಮಗೆ ಸೊನ್ನಪ್ಪ ಅಂತ ನಮ್ಮ ಹೆಸರು ಸರ್. ನಮ್ಮ ಹೆಸರು.
ಹ್ಮ್.
ನಮಗೆ ನಾವು ರೈತರು, ರೈತ ಕುಟುಂಬದಲ್ಲಿ ಬೆಳೆದಿರೋರು. ನಮಗೆ ತೊಂಬತ್ತು ವರ್ಷ ಈಗ. ಈಗ ಏನೋ ಪುಸ್ತಕ ಇಟ್ಕೊಂಡು ರಾಮಾಯಣ ಜೈಮಿನಿ ಭಾರತ ಇದು ಹಳೆಗನ್ನಡದಲ್ಲಿ.
ಇದು ಹಳೆಗನ್ನಡನಾ? ಹಾ.
ಆ ಜೈ ಧರ್ಮರಾಜರು ಅಶ್ವಮೇಧ ಮಾಡಿರೋದು ಲಾಸ್ಟಲ್ಲಿ. ರಾಜ ರಾಜ ಮಹಾರಾಜರೆಲ್ಲ ಮಾಡಿದಂಥ ಸೋತಿ ಲಾಸ್ಟಲ್ಲಿ ಅದು ಅಶ್ವಮೇಧ ಮಾಡಿರುವಂಥ ಪುಸ್ತಕ ಇದು. ಒಳ್ಳೆ ಭಕ್ತರು ಭಕ್ತರ ಕಥೆಗಳೆಲ್ಲ ಇದರಲ್ಲಿ ಕೃಷ್ಣ ಸ್ವಾಮಿ ಹೇಳ್ತಾನೆ. ರಾಮರು ಅಯೋಧ್ಯೆಯಲ್ಲಿ ಬಿಟ್ಟು ಬಂದಾಗ ರಾಮರು ಹದಿನಾಲ್ಕು ವರ್ಷನೇ ವನವಾಸ ಮಾಡಿ ಅವ್ರು ರಾಜಭಾರ ಮಾಡಿರೋದು. ರಾಮರು ಹದಿನಾಲ್ಕು ವರ್ಷ ರಾಜಭಾರ ಮಾಡಿ ಮಾಡಿರೋದಷ್ಟೇ. ಸೀತಾದೇವಿನ ಅರಣ್ಯದಲ್ಲಿ ಬಿಟ್ಟು ಲವಕುಶರ ಮೇಲೆ ಯುದ್ಧ ಮಾಡಿ ಆ ಸೀತಾದೇವಿನ ಕಾಡಲ್ಲಿ ಬಿಟ್ಬಿಡ್ತಾರೆ. ಗರ್ಭವತಿ ಆ ಬಿಟ್ಟಿದ್ದಾಗ ಬಿಡುಮುಡಿ ಮೈದೂಳಿಡಿದ ವಿಕೃತಿಗಳೆಣಿಸದೆ ಪ್ರಥಮಾವುದೋ ಎಂದು ದಶ ದಿಕ್ಕುಗಳು ನೋಡಿಸಲೇ. ದಶ ದಿಕ್ಕುಗಳಂದ್ರೆ ಹತ್ತು ದಿಕ್ಕುಗಳು. ಈಗ ನಮ್ಮ ಲೆಕ್ಕದಲ್ಲಿ ಎಂಟು ದಿಕ್ಕೇ ಇರುವುದು. ಆ ಎಂಬ ಹತ್ತು ದಿಕ್ಕು ನೋಡ್ತಾರೆ. ಹತ್ತು ದಾರಿ. ಯಾವ ದಾರಿ? ಊರ್ವಿ ಭೂಮಿ ಒಳಗೊಂದು ದಾರಿ ಇದೆ, ಆಕಾಶಕ್ಕೊಂದು ದಾರಿ ಇದೆ. ಬಿಟ್ಟು ಹೋಗೋಣ ಅಂದರೆ ವಿಮಾನದಲ್ಲಿ ಬಂದು ಕರ್ಕೊಂಡು ಹೋಗ್ತಾರೆ. ಆ ಅಮ್ಮನೇ ಗರ್ಭದಲ್ಲಿ ನಿಲ್ತಿದ್ದಲ್ಲ, ಭ್ರೂಣ ಹತ್ಯೆಗೆ ಗುರು ಆಗ್ತೀನಿ ನಾನು, ಭ್ರೂಣ ಹತ್ಯೆ ಬೇಡ ಅಂಥೇಳಿ ಮುಂದೆ ಹೋಗ್ತಾ ಇದ್ರೆ ಮುಳ್ಳು ಕಲ್ಲು ತುಳ್ಕೊಂಡು ಕಂಪೆ ತಿರ್ಕೊಂಡು ಹೋಗ್ತಾ ಇರ್ತಾರೆ. ಆ ಸಜ್ಜನರು, ಮಹಾತ್ಮರಾದಂಥ ಸಜ್ಜನರಿಗೆ ಎಂಥ ಎಡರುಗಳು ಬಂದರೂ ಕ್ಷಣಾರ್ಧದಲ್ಲಿ ಮಾಯ ಆಗ್ತದೆ. ಅದು ಹೆಂಗಾಗ್ತದೆ ಅಂದರೆ, ಈ ಅಮ್ಮ ದ ಜನಕರಾಜನ ಸುತಿಯಾಗಿ ದಶರಥನ ಸತಿಯಾಗಿ ರಘುರಾಮನ ಸತಿಯಾಗಿ ದಂಡಕಾರಣ್ಯದೊಳ್ಳಿರುಳ ಕಾಯ್ತ ಕಟಕಟ ವಿಧಿಯಂದಲು ಬಿದಳು ಕಾಂತೆ. ನಾನು ಜನಕ ಮಹಾರಾಜನ ಮಗಳಾಗಿ ದಶರಥನ ಸೊಸೆಯಾಗಿ ನಲವತ್ತು ಸಾವಿರ ವರ್ಷ ನಾನು ರಾಜ್ಯಭಾರ ಮಾಡಿ ದಶರಥ ಮಹಾರಾಜರು ಶ್ರೀಮನ್ ನಾರಾಯಣ ಯಾಗ ಮಾಡಿದ್ರು. ನನ್ನ ಗರ್ಭದಲ್ಲಿ ಹುಟ್ಟಂಥ ಶ್ರೀರಾಮನ ಹುಟ್ಟಿ ಅವ್ರ ಕೈ ಹಿಡಿದು ಈ ಕಾರಣದಲ್ಲಿರು ಕಾಯ್ತೆ ಅಕಟಕಟ ಅಂತ ಹೇಳ್ತಾ ಇದ್ರೆ, ಆವಾಗ ಆ ದಂಡಕಾರಣ್ಯದಲ್ಲಿ ಯಾರು ನೋಡು ಯಾರು ಬರ್ತಾರೆ? ಆ ಜನ ಈ ವಾಲ್ಮೀಕಿ ಮಹರ್ಷಿ ಬರ್ತಾರೆ. ಶಿಷ್ಯರೊಂದು ಗೂಡಿ ವಾಲ್ಮೀಕಿ ಮುನಿವರಂ ಅನ್ನ ಗದಗವಂ ತರಲು ಶಿಷ್ಯರೊಂದು ಗೂಡಿ. ಅನ್ನ ಗದಗದ ದರ್ಬೆ ಹುಲ್ಲು ಹೂವು ಹಣ್ಣು ತರೋಕೆ ಶಿಷ್ಯನ ಕರ್ಕೊಂಡು ಬರ್ತಾ ಇದ್ರೆ ಬುಗಿಲೆದ್ದು ರಸಗಾಣದ.
ಈ ಪುಸ್ತಕಕ್ಕೆ ಎಷ್ಟು ವರ್ಷ ಸ್ವಾಮಿಗಳೇ?
ನೂರು ನೂರು ವರ್ಷ ಮೇಲೆ ಆಗಿದೆ.
ಈ ಪುಸ್ತಕಕ್ಕೆ ನೂರು, ಇದನ್ನೆಲ್ಲ ನೀವು ಕಂಠಪಾಠ ಮಾಡಿದ್ದೀರಾ? ಈ ಪುಸ್ತಕನೆಲ್ಲ ಓದಿದ್ದೀರಾ?
ಸ್ವಲ್ಪ ಸ್ವಲ್ಪ ಎಲ್ಲ ನೂರು ಸ ಹದಿನಾಲ್ಕು ವರ್ಷದಿಂದ ನಾನು ಓದ್ತಾ ಇದ್ದೀನಿ.
ಈಗ ತೊಂಬತ್ತು ವರ್ಷ ಆಗಿದೆ ಅಂತ ಹೇಳ್ತೀರಲ್ಲ, ನೀವು ಆ ಕಾಲದಲ್ಲಿ ಎಷ್ಟು ಓದಿದ್ದೀರಾ?
ಹಾಂ, ಈ ಮೂರನೇ ಕ್ಲಾಸು
ಆ ನೂರು ವರ್ಷ ತೊಂಬತ್ತು ವರ್ಷಕ್ಕೆ ಮುಂಚೆ ಮೂರನೇ ತರಗತಿ ಓದಿದ್ದಾರೆ ತೊಂಬತ್ತು ವರ್ಷಕ್ಕೆ ಮುಂಚೆ.
ಮುಂದೆ ನೂರು ಮೂರನೇ ಕ್ಲಾಸ್.
ಇವರು ಟೀಕಾ ತಾತ್ಪರ್ಯ ಸಹಿತ ಜೈಮಿನಿ ಭಾರತ ಅಂತ ಹಳಗನ್ನಡ ಪದಗಳಿರ್ತಕ್ಕಂಥ ಏನು ಜೈಮಿನಿ ಭಾರತವನ್ನು ಏನು ಪಠಿಸಿ ಅದರ ತಾತ್ಪರ್ಯ ಅರ್ಥವನ್ನು ತಿಳಿಸ್ತಾ ಇದ್ದೀರಂದ್ರೆ ಇವರಿಗೆ ಶರಣು ಶರಣು. ನೂರು ಮೂರಲ್ಲ, ಇವರು ಇನ್ನೂ ನೂರು ಮೂರು ಇನ್ನೂ ನೂರಾರು ವರ್ಷಗಳ ಕಾಲ ಬಾಳಿ ನಮ್ಮಂತ ಮಧ್ಯವಯಸ್ಕರಿಗೆ ಹಿರಿಯರಿಗೆ ಮಾರ್ಗದರ್ಶನ ಆಗ್ಬೇಕು ಅಂತ ಸಂತೋಷ ಆಗ್ತಾ ಇದೆ. ನೋಡಿ, ಇಂಥ ಮಹಾನುಭಾವರೆಲ್ಲಾನು ಈ ಪುಣ್ಯಭೂಮಿಯಲ್ಲಿದ್ದಾರೆ. ಇವ್ರನ್ನ ಯಾರು ಗುರುತಿಸ್ತಾ ಇಲ್ಲ. ಗುರುತಿಸ್ತಾ ಇದ್ದಿದ್ರೆ ಇವ್ರು ಎಲ್ಲೋ ಹೋಗ್ತಾ ಇದ್ರು, ಇವ್ರು ಮಾರ್ಗದರ್ಶಕರಾಗಿದ್ದಾರೆ, ಭೀಷ್ಮಾಚಾರ್ಯರ ತರ ಇವ್ರು ಪಿತಾಮಹರಾಗ್ತಾ ಇದ್ರು. ಆದ್ರೆ ಪಾಪ ಯಾರು ಗುರುತಿಸ್ತಾ ಇಲ್ಲ. ಏನೋ ಮಂಜುನಾಥ್, ನಮ್ಮ ಅಣ್ಣ ಬಂಡು, ನಮ್ಮ ಪ್ರಸಾದ್, ನಮ್ಮ ಶ್ರೀನಿವಾಸು ಇವರೆಲ್ಲ ಕರೆಯ ಮೇರೆಗೆ ಬಂದಿದ್ದೀವಿ. ಇವತ್ತು ನಮ್ಮ ಜನ್ಮ ಸಾರ್ಥಕವಾಗಿ ಹಗುರವಾಯ್ತು. ಇಂಥ ಮಹಾನ್ ಭಾವರು ನೆರಳು ನಮ್ಮ ಮೇಲೆ ಬಿತ್ತಲ್ಲ, ನಾವು ಪುನೀತರಾದ್ವಿ ಅಂತ ಹೇಳ್ತಾ ಇದ್ದೀವಿ. ನೋಡಿ, ಈ ಗ್ರಂಥ ಎಷ್ಟು ವರ್ಷ ಸ್ವಾಮಿ ಗ್ರಂಥಕ್ಕೆ?
ನೂರು ವರ್ಷ ಆಗಿದೆ.
ಈ ಗ್ರಂಥಕ್ಕೆ ನೂರು ವರ್ಷ, ನೂರು ವರ್ಷ ಗ್ರಂಥ ಪೂರೈಸಿದೆ ಈ ಗ್ರಂಥ. ಈ ಗ್ರಂಥವನ್ನು ಎಷ್ಟೊಂದು ಜೋಪಾನವಾಗಿಟ್ಕೊಂಡು ಈ ಗ್ರಂಥದ ತಾತ್ಪರ್ಯ, ಕಂದ ಪದ್ಯಗಳು ಏನೇನಿದೆ ಎಲ್ಲವನ್ನೂ ಇವರು ಓದಿ ಏನು ಇದರ ಅರ್ಥ ತಿಳ್ಕೊಂಡಿರ್ತಕ್ಕಂಥ ಮಹಾನ್ ಭಾವರು ನಿಜವಾಗ್ಲೂ ಆ ಕಾಲದಲ್ಲಿ.